ನಮಸ್ಕಾರ ವೀಕ್ಷಕರೇ. ಆ ದೇಶದ ಸುತ್ತಲೂ ಸಮುದ್ರ ಇದೆ, ಹಾಗಾಗಿ ಅದನ್ನ ನಾವು ದ್ವೀಪ ರಾಷ್ಟ್ರ ಅಂತ ಕರಿತೀವಿ. ಈ ರೀತಿ ಸಮುದ್ರ ಇದ್ರೂ ಕೂಡ ಒಂದು ಹಿಡಿ ಉಪ್ಪಿಗಾಗಿ ಅಲ್ಲಿನ ಜನ ಒದ್ದಾಡ್ತಿದ್ದಾರೆ, ಪರದಾಡ್ತಿದ್ದಾರೆ. ಕಾರಣ ಏನು? ಅಲ್ಲಿನ ರಾಜಕೀಯ ಅಸ್ಥಿರತೆಯಿಂದಾಗಿ ಆ ರಾಷ್ಟ್ರದ ಜನ ಈಗ ಆಕ್ರೋಶ ವ್ಯಕ್ತಪಡಿಸ್ತಿದ್ದಾರೆ. ರಾವಣನೂರಿನ ಜನಕ್ಕೆ ಅಥವಾ ಆ ರಾಷ್ಟ್ರಕ್ಕೆ ಈಗ ರಾಮನೂರಿನಿಂದ ಸಹಾಯ ಹೋಗ್ತಾ ಇದೆ. ಜಸ್ಟ್ 1 ಕೆಜಿ ಉಪ್ಪನ್ನ ತೆಗೆದುಕೊಳ್ಬೇಕು ಜನ ಅಂದ್ರೆ 145 ರೂಪಾಯಿ ಕೊಡ್ಲೇಬೇಕಂತೆ. ಇಷ್ಟು ಕಾಸ್ಟ್ಲಿನ ಉಪ್ಪು ಸಮುದ್ರ ಇರುವ ರಾಷ್ಟ್ರದಲ್ಲಿ? ಬಹುತೇಕರ ಪ್ರಶ್ನೆ. ಆ ಕುರಿತ ಇಂಟ್ರೆಸ್ಟಿಂಗ್ ಮಾಹಿತಿ ಈ ಎಪಿಸೋಡ್ನಲ್ಲಿ ನಿಮ್ಮ ಮುಂದೆ, ಮಿಸ್ ಮಾಡದೆ ನೋಡಿ. ನಮಸ್ಕಾರ ವೀಕ್ಷಕರೇ. Sri Lanka ನಮ್ಮ ನೆರೆಯ ದ್ವೀಪ ರಾಷ್ಟ್ರ. ರಾಮಾಯಣ ಕಾಲದಿಂದಲೂ ಕೂಡ Sri Lanka ಮತ್ತು ನಮ್ಮ ರಾಷ್ಟ್ರಕ್ಕೂ ಅವಿನಾಭಾವ ಸಂಬಂಧ ಇದೆ. ಹೇಗಂದ್ರೆ ರಾವಣನೂರು Sri Lanka ಅಂತ ಕರಿತೀವಿ, ನಮ್ಮದು ರಾಮನ ಊರು. ಹಾಗಾಗಿ ನಮ್ಮ ಎರಡೂ ರಾಷ್ಟ್ರಗಳ ಮಧ್ಯೆ ಈ ದ್ವಿಪಕ್ಷೀಯ ಸಂಬಂಧ ಬಹಳ ಚೆನ್ನಾಗೇ ಇದೆ. ಬಟ್ Sri Lanka ದ ಪರಿಸ್ಥಿತಿ ಈಗ ಮೊದಲಿನಂತೆ ಕಾಣಿಸ್ತಾ ಇಲ್ಲ. ಒಂದು ದಶಕದಿಂದ ಇತ್ತೀಚಿನ ದಿನಗಳಲ್ಲಿ ನಾವು ಗಮನಿಸಿದ್ರೆ ಅಲ್ಲಿನ ಪರಿಸ್ಥಿತಿ, ಆ ರಾಷ್ಟ್ರದ ಆರ್ಥಿಕತೆ ಎಲ್ಲವೂ ಕೂಡ ಹದಗೆಟ್ಟಿದೆ. ಅಲ್ಲಿನ ರಾಜಕೀಯ ಅಸ್ಥಿರತೆಯ ವಿರುದ್ಧ ಜನ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅವರ ಆಕ್ರೋಶ ಎಷ್ಟು ಮಟ್ಟಿಗಿದೆ ಅಂದ್ರೆ ದಿನನಿತ್ಯ ಕೂಡ ಭುಗಿಲೇಳ್ತಾ ಇದೆ ಪ್ರತಿ ವಿಚಾರದಲ್ಲೂ ಕೂಡ. ಈಗ ಒಂದು ಹಿಡಿ ಉಪ್ಪಿಗೂ ಕೂಡ ಆ ದ್ವೀಪ ರಾಷ್ಟ್ರದಲ್ಲಿ ಜನ ಪರದಾಡ್ತಿದ್ದಾರೆ. 1 ಕೆಜಿ ಉಪ್ಪು ಸಿಗಬೇಕಂದ್ರೆ 145 ರೂಪಾಯಿ ಕೊಡ್ಬೇಕಂತೆ. ಅದೇ ರಾವಣನೂರಿಗೆ ಈಗ ರಾಮನೂರಿನಿಂದ ಸಹಾಯ ನೀಡಲಾಗ್ತಾ ಇದೆ. ಬಟ್ ಈಗ Sri Lanka ದ ಪರಿಸ್ಥಿತಿ ಹೇಗಿದೆ? ಯಾಕೆ ಒಂದು ಹಿಡಿ ಉಪ್ಪಿಗೂ ಅಲ್ಲಿನ ಜನ ಪರದಾಡ್ತಿದ್ದಾರೆ? ರಾಜಕೀಯ ಅಸ್ಥಿರತೆ ಉಂಟಾಗಿರೋದಕ್ಕೆ ಕಾರಣ ಏನು? ಈ ಎಲ್ಲಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಂಟ್ರೆಸ್ಟಿಂಗ್ ಮಾಹಿತಿ ಈ ಎಪಿಸೋಡ್ನಲ್ಲಿ, ಕೊನೆ ತನಕ ಮಿಸ್ ಮಾಡದೆ ಈ ವಿಡಿಯೋ ನೋಡಿ. ಇತ್ತೀಚೆಗೆ ಹಣಕಾಸು ಕೊರತೆ, ಆಹಾರ ಕೊರತೆ, ಔಷಧಿ ಕೊರತೆ, ಈ ಎಲ್ಲಾ ಕೊರತೆಗಳನ್ನ ಕೂಡ Sri Lanka ಅಂದ್ರೆ ರಾವಣನೂರಿನ ರಾಷ್ಟ್ರ ಎದುರಿಸಿತ್ತು. ಆ ವಿಚಾರ ನಮಗೂ ನಿಮಗೂ ಗೊತ್ತಿದೆ. ಬಟ್ ಅದೇ ರಾಷ್ಟ್ರ ಈಗ ಹಿಡಿ ಉಪ್ಪಿಗೂ ಕೂಡ ಪರದಾಡುವಂತಾಗಿದೆ. ಕಾರಣ ಏನು? ಸುತ್ತಲೂ ಸಮುದ್ರ ಹೊಂದಿರುವಂತಹ ರಾಷ್ಟ್ರದಲ್ಲಿ ಉಪ್ಪಿಗೆ ಕೊರತೆ ಉಂಟಾಗಿದೆ ಅಂತ ಅಂದ್ರೆ ನೀವು ನಂಬಲೇಬೇಕು. ಅಲ್ಲಿನ ಜನ ಒಂದು ಹಿಡಿ ಉಪ್ಪು ಸಿಗೋದಕ್ಕೂ ಕೂಡ ಪರದಾಡ್ತಿದ್ದಾರೆ, ಒದ್ದಾಡ್ತಿದ್ದಾರೆ ಅಂದ್ರೂ ಕೂಡ ನೀವು ನಂಬಲೇಬೇಕು. ಹಾಗಾದ್ರೆ ಸುತ್ತಲೂ ಸಮುದ್ರ ಇರುವಂತಹ ರಾಷ್ಟ್ರದಲ್ಲಿ ಉಪ್ಪಿನ ಕೊರತೆ ಉಂಟಾಗೋದಕ್ಕೆ ಕಾರಣ ಏನು? ಅದನ್ನ ಹೇಳ್ತೀನಿ ನೋಡಿ. ಹೌದು, ಒಂದು ಕಾಲಕ್ಕೆ ನೀವು ಹಿಂದೆ ಹೋಗಿ ಯೋಚನೆ ಮಾಡಿದ್ರೆ ಇದೇ Sri Lanka ದಲ್ಲಿ ಭರ್ಜರಿಯಾಗಿ ಉಪ್ಪು ತಯಾರಾಗ್ತಾ ಇತ್ತು. ಪ್ರಮುಖವಾಗಿ ಅಲ್ಲಿ Sri Lanka ಸರ್ಕಾರ ಹಾಗೂ LTTE ನಡುವಿನ ಘರ್ಷಣೆ ಸಂದರ್ಭ Sri Lanka ಪ್ರಮುಖ ಉಪ್ಪು ತಯಾರಿಕಾ ಕಾರ್ಖಾನೆಗಳು ಇದೇ LTTEಯ ವಶ ಆಗ್ಬಿಡುತ್ತೆ. ನಂತರ ಅವುಗಳ ಉಪ್ಪು ಉತ್ಪಾದನಾ ಸಾಮರ್ಥ್ಯ ಕುಸಿತ ಆಗ್ತಾ ಬರುತ್ತೆ. ನಂತರ ಅಲ್ಲಿನ ರಾಜಕೀಯ ಏರಿಳಿತದಿಂದಾಗಿ ಉಪ್ಪು ಉತ್ಪಾದನಾ ಸಾಮರ್ಥ್ಯ ನಿರಂತರವಾಗಿ ಕುಸಿತ ಕಾಣುತ್ತಲೇ ಹೋಗುತ್ತೆ.
ನೋಡಿ, ಒಂದ್ ಕಾಲದಲ್ಲಿ Sri Lanka ದಲ್ಲಿ ಅತಿ ಹೆಚ್ಚು ಉಪ್ಪು ಉತ್ಪಾದನೆ ಆಗ್ತಾ ಇತ್ತು. ಯಾವಾಗ ಇದು LTTಯ ವಶಕ್ಕೆ ಹೋಗ್ಬಿಡ್ತೋ ಅಲ್ಲಿಂದ ಕಂಪ್ಲೀಟ್ ಆಗಿ ಉಪ್ಪು ಉತ್ಪಾದನಾ ಸಾಮರ್ಥ್ಯ ಕಂಪ್ಲೀಟ್ ಆಗಿ ಕುಸಿತ ಆಗ್ತಾ ಬರುತ್ತೆ. ಇದು ಗಮನಿಸಬೇಕಾಗಿರುವಂತಹ ವಿಚಾರ. ಈಗ Sri Lanka ದಲ್ಲಿ ಯಾಕೆ ಉಪ್ಪಿನ ಸಮಸ್ಯೆ ಎದುರಾಗಿದೆ, ಒಂದು ಹಿಡಿ ಉಪ್ಪು ಕೂಡ ಸಿಗ್ತಾ ಇಲ್ಲ ಅಂದ್ರೆ ಬಹುತೇಕರು ಆಶ್ಚರ್ಯ ಪಡಬಹುದು. ಎಷ್ಟರ ಮಟ್ಟಿಗೆ ಉಪ್ಪು ಉತ್ಪಾದನಾ ಕುಸಿತ ಆಗಿದೆ Sri Lanka ದಲ್ಲಿ ಅಂತ ಅಂದ್ರೆ ನೀವು ಗಮನಿಸಬೇಕಾಗಿರುವಂತಹ ವಿಚಾರ, Sri Lanka ಕ್ಕೆ ಪ್ರತಿ ವರ್ಷ 1,85,000 ಟನ್ ಉಪ್ಪಿನ ಅವಶ್ಯಕತೆ ಇದೆ. ಆದ್ರೆ ಈ ವರ್ಷ ಅಲ್ಲಿ ಉಪ್ಪು ಉತ್ಪಾದನಾ ಸಾಮರ್ಥ್ಯ ನಾವು ಗಮನಿಸಿದ್ರೆ ಜಸ್ಟ್ 100ರಲ್ಲಿ ನೀವು ಕಂಪೇರ್ ಮಾಡಿದ್ರೆ 23ರಷ್ಟು ಮಾತ್ರ ಅಲ್ಲಿ ಉಪ್ಪು ಉತ್ಪಾದನೆ ಆಗ್ತಾ ಇದೆ. ಇಮ್ಯಾಜಿನ್ ಮಾಡ್ಕೊಳ್ಳಿ, 77% ಉಪ್ಪು ಉತ್ಪಾದನಾ ಸಾಮರ್ಥ್ಯ ಕಳೆದುಕೊಂಡ್ಬಿಟ್ಟಿದೆ Sri Lanka. ಅಲ್ಲಿಗೆ ಜನ ಹಿಡಿ ಉಪ್ಪಿಗೂ ಕೂಡ ಪರದಾಟ ನಡೆಸಲೇಬೇಕು ಅಲ್ವಾ? ಸಾಮಾನ್ಯವಾಗಿ Sri Lanka ದಲ್ಲಿ ಮಾರ್ಚ್, ಏಪ್ರಿಲ್ ಮತ್ತು ಡಿಸೆಂಬರ್, ನವೆಂಬರ್ ತಿಂಗಳಲ್ಲಿ ಉಪ್ಪು ಉತ್ಪಾದನಾ ಜಾಸ್ತಿ ಆಗ್ತಾ ಹೋಗುತ್ತೆ. ಬಟ್ ಈ ಬಾರಿ ಈ ಉಪ್ಪಿನ ಉತ್ಪಾದನಾ ಸಾಮರ್ಥ್ಯ ಕುಸಿತ ಆಗುವುದಕ್ಕೆ ಪ್ರಮುಖ ಕಾರಣ ಆಗಿರೋದು ಅಲ್ಲಿನ ಅಕಾಲಿಕ ಮಳೆ. ಅಕಾಲಿಕ ಮಳೆಯಿಂದಲೂ ಕೂಡ ಉಪ್ಪು ಉತ್ಪಾದನಾ ಸಾಮರ್ಥ್ಯ ಕಂಪ್ಲೀಟ್ ಆಗಿ ಕುಸಿದು ಹೋಗಿದೆ. ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, 100%ರಲ್ಲಿ 23ರಷ್ಟು ಮಾತ್ರ ಉಪ್ಪು ಉತ್ಪಾದನೆ ಆಗ್ತಾ ಇದೆ, ಇನ್ನು 77ರಷ್ಟು ಕಂಪ್ಲೀಟ್ ಆಗಿ ಶೂನ್ಯ ಆಗಿ ಹೋಗಿದೆ. ಹಾಗಾಗಿ ಅಲ್ಲಿನ ಜನ ಹಿಡಿ ಉಪ್ಪು ತೆಗೆದುಕೊಳ್ಬೇಕು ಅಂದ್ರೂ ಕೂಡ ಒದ್ದಾಡ್ತಿದ್ದಾರೆ. 1 ಕೆಜಿ ಉಪ್ಪು ಕೊಂಡ್ಕೊಳ್ಳೋದಕ್ಕೆ ಹೋದ್ರೆ 145 ರೂಪಾಯಿ ಕೊಡ್ಲೇಬೇಕಂತೆ. ನೋಡಿ, ಸದ್ಯ Sri Lanka ದಲ್ಲಿ ಉಪ್ಪು ಉತ್ಪಾದನಾ ಸಾಮರ್ಥ್ಯ ಕಂಪ್ಲೀಟ್ ಆಗಿ ಕುಸಿತ ಆಗಿರೋದ್ರಿಂದ ಆರಂಭದಲ್ಲೇ ಹೇಳ್ದಂಗೆ ಜನ 145 ರೂಪಾಯಿ ಕೊಟ್ಟು 1 ಕೆಜಿ ಉಪ್ಪನ್ನ ತರಬೇಕಾಗಿದೆ. ಈಗ ಕೆಲವರು ಕೇಳಬಹುದು, ಒಂದು ದೇಶದಲ್ಲಿ ಏನಾದರೂ ಸಮಸ್ಯೆಗಳಿದ್ರೆ ಬೇರೆ ದೇಶದಿಂದ ಸಹಾಯ ಪಡ್ಕೊಳ್ಬಹುದಲ್ವಾ, ಈಗ ಉಪ್ಪನ್ನ ಕೂಡ ರಫ್ತು ಮಾಡ್ಕೊಳ್ಬಹುದಲ್ಲ ಬೇರೆ ದೇಶದಿಂದ, ಯಾಕೆ ಮಾಡ್ಕೊಳ್ತಾ ಇಲ್ಲ Sri Lanka ಅಂತ. ಸೊ ಆರಂಭದಲ್ಲಿ ಪೀಠಿಕೆಯಲ್ಲೇ ಹೇಳ್ಬಿಟ್ಟೆ Sri Lanka ದ ಆರ್ಥಿಕತೆ ಕೂಡ ಅಷ್ಟು ಚೆನ್ನಾಗಿಲ್ಲ ಅಂತ. ಸೊ ಅಲ್ಲಿ ಎಷ್ಟು ಮಟ್ಟಿಗೆ ಸಮಸ್ಯೆಗಳು ಅಂದ್ರೆ ಆಹಾರ ಕೊರತೆ ಇದೆ, ಔಷಧಿ ಕೊರತೆ ಇದೆ, ಹಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ಕೊರತೆಯನ್ನ ಎದುರಿಸ್ತಾ ಇರುವಂತಹ ರಾಷ್ಟ್ರ ಅಂತ Sri Lanka ಅಂತ ಪರಿಸ್ಥಿತಿಯಲ್ಲಿದೆ. ಈಗ ಯೋಚನೆ ಮಾಡಿ, ರಫ್ತನ್ನ ಮಾಡ್ಕೊಳ್ಳೋಕ್ಕಾಗತ್ತಾ ಆರ್ಥಿಕತೆಯ ವಿಚಾರದಲ್ಲಿ ಹಿಂದೆ ಇರುವಂತಹ ರಾಷ್ಟ್ರ? ಖಂಡಿತ ಸಾಧ್ಯ ಇಲ್ಲ. ಬಟ್ ಈಗ ಅದೇ ರಾವಣನೂರಿನ ರಾಷ್ಟ್ರ ಇದೇ Sri Lanka ಗೆ ಈಗ ನಮ್ಮದು ರಾಮನನ ಊರು ಅಂತ ಆಗ್ಲೇ ಹೇಳದ್ನಲ್ಲ. ಸೊ ಸಹಾಯ ಹಸ್ತ ಚಾಚಿದೆ ಭಾರತ. ಹೇಗಪ್ಪ ಅಂದ್ರೆ ಸದ್ಯ 3,000 ಟನ್ ಉಪ್ಪನ್ನ ರಫ್ತು ಮಾಡಿ ನಮ್ಮ ಭಾರತ ಸಹಾಯ ಹಸ್ತ ಚಾಚಿದೆ Sri Lanka ಗೆ. ನೋಡಿ, Sri Lanka ದಲ್ಲಿ ಸದ್ಯ 145 ರೂಪಾಯಿ ತಗೊಂಡು ಹೋಗಿ ಜನ 1 ಕೆಜಿ ಉಪ್ಪನ್ನ ತರಬೇಕಾಗಿದೆ. ಬಹುತೇಕ ಕಡೆ ಆ ಉಪ್ಪು ಕೂಡ ಸಿಗ್ತಾ ಇಲ್ಲ ಅಂತ ಜನ ಪರದಾಡ್ತಿದ್ದಾರೆ. ಈಗ ಬಹುತೇಕರು ಪ್ರಶ್ನೆ ಮಾಡಬಹುದು, ಒಂದು ದೇಶದಲ್ಲಿ ಏನಾದರೂ ಸಮಸ್ಯೆ ಇದ್ದಾಗ ಬೇರೆ ದೇಶದಿಂದ ಸಹಾಯ ತಗೊಳ್ಬಹುದಲ್ವಾ, ಈಗ ಉಪ್ಪನ್ನ ಕೂಡ ರಫ್ತು ಮಾಡ್ಕೊಳ್ಬಹುದಲ್ಲ, ಯಾಕಾಗಿ ಮಾಡ್ಕೊಳ್ತಾ ಇಲ್ಲ ಅಂತ. ಸೊ Sri Lanka ದ ಆರ್ಥಿಕತೆ ಅಷ್ಟು ಚೆನ್ನಾಗಿಲ್ಲ ಅಂತ ಆರಂಭದಲ್ಲೇ ಈ ವಿಡಿಯೋದ ಪೀಠಿಕೆಯಲ್ಲೇ ನಾನು ಹೇಳ್ಬಿಟ್ಟೆ. ಅಲ್ಲಿ ಆಹಾರ ಕೊರತೆ, ಔಷಧಿ ಕೊರತೆ, ಹಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ಸಮಸ್ಯೆಗಳನ್ನ ಎದುರಿಸ್ತಾ ಇರುವಂತಹ ರಾಷ್ಟ್ರ.
ಹಾಗಾಗಿ ಬೇರೆ ದೇಶಗಳಿಂದ ಉಪ್ಪನ್ನ ರಫ್ತು ಮಾಡ್ಕೊಳ್ಳುವಂಥ ಕೆಪಾಸಿಟಿ ಸದ್ಯಕ್ಕೆ Sri Lanka ದಲ್ಲಿ ಇಲ್ಲ. ಬಟ್ ಇದೇ Sri Lanka ಗೆ ನಾವು ಅಂದ್ರೆ ಭಾರತ ಸಹಾಯ ಮಾಡ್ತಾ ಇದೆ. ಹೇಗಪ್ಪ ಅಂದ್ರೆ 3000 ಟನ್ ಉಪ್ಪನ್ನ ರಫ್ತು ಮಾಡಿ ಭಾರತ Sri Lanka ಗೆ ನೆರವು ಕೊಟ್ಟಿದೆ. ನೋಡಿ, Sri Lanka ದ ಜನ ಒಂದು ಹಿಡಿ ಉಪ್ಪಿಗೂ ಕೂಡ ಪರದಾಡ್ತಿದ್ದಾರೆ. ಕಾರಣ, ಅಲ್ಲಿ ಬಳಕೆ ಆಗುವುದಕ್ಕಿಂತಲೂ ಕೂಡ ಅಲ್ಲಿ ಉಪ್ಪು ಉತ್ಪಾದನಾ ಸಾಮರ್ಥ್ಯ ಕಂಪ್ಲೀಟ್ ಆಗಿ ನೆಲ ಕಚ್ಚಿಬಿಟ್ಟಿದೆ. ಅದನ್ನ ಸುಧಾರಿಸ್ಕೊಳ್ಬೇಕು ಅಂದ್ರೆ ಇನ್ನೆಷ್ಟು ವರ್ಷಗಳು ಬೇಕೋ ಗೊತ್ತಿಲ್ಲ Sri Lanka ಗೆ. ಸದ್ಯದ ಮಟ್ಟಿಗೂ ಕೂಡ ಈ ಪರಿಸ್ಥಿತಿ ಸುಧಾರಣೆ ಆಗುತ್ತೆ ಅನ್ನುವಂಥ ನಂಬಿಕೆ ಇನ್ಫ್ಯಾಕ್ಟ್ ಅಲ್ಲಿನ ರಾಜಕೀಯ ನಾಯಕರಿಗೂ ಇಲ್ಲ, ಜನರಿಗಂತೂ ಇಲ್ವೇ ಇಲ್ಲ ಬಿಡಿ ಅಲ್ಲಿನ ರಾಜಕೀಯ ಅಸ್ಥಿರತೆಯಿಂದಾಗಿ. ಸದ್ಯ ಭಾರತ ಸ್ವಲ್ಪ ಸಹಾಯ ಮಾಡಿರೋದ್ರಿಂದ ಅಷ್ಟೋ ಇಷ್ಟೋ ಚೇತರಿಕೆ ಕಾಣ್ತಾ ಇದೆ Sri Lanka. ಉಪ್ಪಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜನ ಕೂಡ ನಿಟ್ಟುಸಿರು ಬಿಟ್ಟಿದ್ದಾರೆ. ಬಟ್ ಕಂಪ್ಲೀಟ್ ಆಗಿ ಈ ಸಮಸ್ಯೆಯಿಂದ ಆಚೆ ಬರೋದಕ್ಕೆ ಇನ್ನೂ ವರ್ಷಾನುಗಟ್ಟಲೆ ಬೇಕಾಗುತ್ತೆ ಅಂತ ಅನ್ಸುತ್ತೆ Sri Lanka ಗೆ. ಅಷ್ಟು ಸಮಯ ತೆಗೆದುಕೊಂಡೇ ಅದರಿಂದ ಆಚೆ ಬರಬೇಕಾಗತ್ತೆ. ಬಟ್ ಏನೇ ಹೇಳಿ, ರಾಮಾಯಣದಲ್ಲಿ ಸುಭೀಕ್ಷ ರಾಷ್ಟ್ರ ಅಂತ ಕರಿತೀವಿ Sri Lanka ನ. ಬಟ್ ಈಗ ಹಿಡಿ ಉಪ್ಪಿಗೂ ಕೂಡ ರಾಷ್ಟ್ರ ಪರದಾಡ್ತಿದೆ ಅಂದ್ರೆ ಅಲ್ಲಿನ ಪರಿಸ್ಥಿತಿ ಎಷ್ಟರ ಮಟ್ಟಿಗೆ ಹದಗೆಟ್ಟಿರಬೇಕು, ರಾಜಕೀಯ ಅಸ್ಥಿರತೆಯಿಂದಾಗಿ ಜನಸಾಮಾನ್ಯರು ಪರದಾಡ್ತಿದ್ದಾರೆ ಅನ್ನೋದು ವಿಪರ್ಯಾಸದ ಸಂಗತಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ರೆ Newsbit live ಅನ್ನ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಆಗಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.